ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಾನು ಅಕ್ಷತಾ ಮಂಜುನಾಥ್. ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ, ನಾನಿವತ್ತು ಒಂದು ಕನ್ನಡ ಮೂವಿ ಓ ಟಿ ಟಿಯಲ್ಲಿ ಬಂದಿರುವಂತಹ ಮೂವಿ ಸಜೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ. ಒಂದು ನಂಗೆ ತುಂಬ ಬೆಸ್ಟ್ ಮೂವಿ ಅನ್ನಿಸ್ತು. ಹೊಸ ತರಹದ ಕತೆ ಮತ್ತು ಒಂದು ಹೊಸ ಥರದ ಕಾನ್ಸೆಪ್ಟ್ ಅಂತ ಹೇಳಿ ಅನ್ನಿಸ್ತು. ಮೂವಿ ಎಂಡಿಂಗ್ ತನಕ ಒಂದು ಒಳ್ಳೆ ಕ್ಯೂರಿಯಾಸಿಟಿ ಇತ್ತು. ಆ್ಯಂಡ್ ಎಂಡಿಂಗ್ ಅಂತೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಇತ್ತೀಚೆಗೆ ತುಂಬ ಮೂವೀಸ್ ನೋಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಯಾವುದೇ ಥರದ ಮೂವೀಸ್ ಆದರೂ ಸಸ್ಪೆನ್ಸ್ ಇರೋ ಅಂಥ ಮೂವಿಗಳಲ್ಲೂ ನಾನು ಓಕೆ ಹಿಂಗಿರ್ಬೋದು ಅಂತ ಹೇಳಿ ಆಲ್ಮೋಸ್ಟ್ ಗೆಸ್ ಮಾಡಿಬಿಡ್ತಾಯಿದ್ದೆ. ಈ ಮೂವಿಯಲ್ಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಎಂಡಿಂಗ್ ಹಿಂಗಾಗ್ಬೋದು ಅಂತ ಹೇಳಿಬಿಟ್ಟು. ಸೊ ನಂಗೆ ತುಂಬ ಇಷ್ಟ ಆಯಿತು. ಅದು ಅಲ್ಲದೆ ಇತ್ತೀಚೆಗೆ ನನ್ನ ಯಾರ್ಯಾರು ನನ್ನ ಫ್ರೆಂಡ್ಸಿಗೆಲ್ಲ ಸಜೆಸ್ಟ್ ಮಾಡಿದ್ನೋ ಈ ಮೂವಿ ನೋಡಿ ಈ ಮೂವಿ ನೋಡಿ ಅಂತ ಹೇಳಿ, ಅದನ್ನೆಲ್ಲರೂ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಕೇಳ್ತಾ ಇದ್ದಾರೆ ಬೋರ್ ಆದಾಗ, ಓಕೆ ಯಾವ್ದಾದ್ರು ಮೂವಿ ಹೇಳು ನೋಡ್ತೀವಿ ಅಂತ ಹೇಳಿಬಿಟ್ಟು. ಸೊ ಓಕೆ, ನನ್ನ ಏನು ಹೇಳ್ತಾರೆ ಟೇಸ್ಟ್ ಕೂಡ ಒಳ್ಳೆ ಇದೆ ಮೂವಿಯಲ್ಲಿ ಅಂತ ಹೇಳಿ ಯೂಟ್ಯೂಬ್ ಚಾನಲಲ್ಲಿ ಈ ಮೂವಿ ಬಗ್ಗೆ ಖಂಡಿತ ಹಾಕಬೇಕು. ಸೊ that ಯಾ ಯಾರ್ಯಾರು ಗೊತ್ತಿಲ್ಲ ಈ ಮೂವಿ ಬಗ್ಗೆ ತಿಳ್ಕೊಂಡು ಅವರು ನೋಡಲಿ ಅನ್ನೋ ಕಾರಣ ಈ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಈಗಾಗಲೇ ಯಾರ್ಯಾರು ಗೆಸ್ ಮಾಡಿದ್ದೀರಾ ನಾನು ಯಾವ ಮೂವಿ ಬಗ್ಗೆ ಮಾತಾಡ್ತಿರಬಹುದು ಅಂತ, ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ನೀವು ಹೇಳೋಕ್ಕೂ ಮುಂಚೆನೇ ನಾನು ಗೆಸ್ ಮಾಡಿದ್ದೆ ಅಂತ ಹೇಳಿಬಿಟ್ಟು. ಗೆಸ್ ಮಾಡದೇ ಇರೋರು ವೀಡಿಯೋ ನೋಡಿ, ಗೆಸ್ ಮಾಡಿರೋರು ಕೂಡ ವೀಡಿಯೋ ನೋಡಿ. ನೋಡಿದ ಮೇಲೆ ಈ ಮೂವಿನ ಆಲ್ರೆಡಿ ಥಿಯೇಟರಲ್ಲಿ ನೋಡಿದರೆ ನಿಮ್ಗೆ ಹೆಂಗಿತ್ತು ಫೀಲ್ ಅಂತ ಹೇಳಿ. ಯಾಕಂದರೆ ನಂಗೆ ಥಿಯೇಟರಲ್ಲಿ ನೋಡಿಲ್ಲ ಅಂತ ನಂಗೆ ಸಖತ್ ಬೇಜಾರಾಯಿತು, ಸಖತ್ ರೆಗ್ರೆಟ್ ಆಗ್ತಾಯಿದೆ ನಾನು ಯಾಕೆ ಹೋಗಲಿಲ್ಲ, ಈ ಮೂವಿ ಚೆನ್ನಾಗಿದೆ ಅಂತ ರಿವ್ಯೂಸ್ ಎಲ್ಲ ಬಂದಿತ್ತು, ಸ್ಟಿಲ್ ಅವಾಗ ಹೋಗೋ ಪರಿಸ್ಥಿತಿಯಲ್ಲಿರಲಿಲ್ಲ. ಇವಾಗ ಬೇಜಾರಾಗ್ತಾಯಿದೆ, ಥಿಯೇಟರಲ್ಲೇ ನೋಡಬೇಕಿತ್ತು ಅಂಥೇಳಿ. ಯಾರ್ಯಾರಿಗೆ ಓ ಟಿ ಟಿಯಲ್ಲಿ ನೋಡಿದ್ಮೇಲೆ ನಂತರ ಫೀಲ್ ಆಗಿರೋ ಅವರು ಕಮೆಂಟ್ ಮಾಡಿ, ಹಾಗೆ ಯಾರ್ಯಾರು ಥಿಯೇಟರಲ್ಲಿ ನೋಡಿದ್ರೆ ಹೆಂಗೆ ಅನ್ನಿಸ್ತು ಅಂತೇಳಿ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಯಾವ ಮೂವಿ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತೀನಿ. ಆಶಿಕಾ ರಂಗನಾಥ್ ಅವ್ರದ್ದು ಆಕ್ಸಿಜನ್ ಓ ಟು ಮೂವಿ ಥಿಯೇಟರಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ರಿವ್ಯೂ ನಾನು ಯಾವ್ದಾದ್ರು ಫಾಲೋ ಮಾಡ್ತೀನಿ ರಿವ್ಯೂ ಚಾನಲ್ಸ್ ಯೂಟ್ಯೂಬಲ್ಲಿ, ಅವರೆಲ್ಲ ತುಂಬ ಒಳ್ಳೆಯ ರಿವ್ಯೂ ಕೊಟ್ಟಿದ್ದರು. ಸೊ ನನಗೆ ಹೋಗಬೇಕಂತ ಆಸೆ ಇತ್ತು, ಬಟ್ ಕೆಲವು ಕಾರಣಗಳಿಂದ ಹೋಗೋಕ್ಕಾಗಲಿಲ್ಲ. ಬಟ್ ಓ ಟಿ ಟಿಗೆ ಬಂದ ತಕ್ಷಣ ನೋಡಬೇಕು ಅಂತ ಹೇಳಿಬಿಟ್ಟು ಅಮೆಝಾನ್ ಪ್ರೈಮಲ್ಲಿದೆ. ಸೊ ಪ್ರೈಮಲ್ಲಿ ಯಾವಾಗ ಕಾಣಿಸ್ತೋ ನಾನು ಅವಾಗ ನೋಡೋಣ ಅಂತ ಹೇಳಿ ನೋಡಿದೆ. ಆ್ಯಂಡ್ ಎಂಡಿಂಗ್ ತನಕ ನನಗೆ ವಾವ್ ಫೀಲಿಂಗ್ ಇತ್ತು. ಎಲ್ಲ ಸೀನ್ಸು ಎಲ್ಲದು ಕೂಡ ನಮ್ಮನ್ನ ಏನು ಹೇಳ್ತಾರೆ ಮೂವಿ ಜೊತೆ ಹಿಡಿದಿಟ್ಕೊಳ್ಳುತ್ತೆ ಅಂತ ಹೇಳ್ತಾರಲ್ಲ ಆ ಥರ.
ಮೂವಿನೇ ನೋಡಿ ಅಂದರೆ ಬೇರೆ ಎಲ್ಲೂ ಕಾನ್ಸಂಟ್ರೇಷನ್ ಹೋಗ್ತಿಲ್ಲ, ನೆಕ್ಸ್ಟ್ ಏನಾಗ್ಬೋದು ನೆಕ್ಸ್ಟ್ ಏನಾಗ್ಬೋದು ಅನ್ನೋ ಥರ ಒಂದು ಮೂವಿ. ಇದು ಮೆಡಿಕಲ್ ಸೈನ್ಸ್ ರಿಲೇಟೆಡ್. ಆಶಿಕಾ ರಂಗನಾಥ್ ಅವರು ಒಬ್ಬ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಆಗಿರ್ತಾರೆ. ಅವರು ಒಂದು ರಿಸರ್ಚ್ ನಡೆಸ್ತಾ ಇರ್ತಾರೆ. ಆ ರಿಸರ್ಚ್ ಬಂದ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆದಾಗ ಸಿ ಪಿ ಆರ್ ಕೊಟ್ಟ ನಂತರ ಕೂಡ ಇವಾಗ ಮೆಡಿಕಲಿ ಡೆಡ್ ಅಂತ ಒಂದು ಪರ್ಸನ್ನ ಕನ್ಸಿಡರ್ ಮಾಡಿದ್ರೆ ಆ ಪರ್ಸನ್ ಬ್ರೈನ್ ಸೆಲ್ಸ್ ಸಾಯ ಸಾಯಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅದು ಸಾಯದೇ ಇರೋ ಹಾಗೆ ಒಂದು ಟೂ ಟು ತ್ರೀ ಅವರ್ಸ್ ಸಾಯದೇ ಇರೋ ಹಾಗೆ ಹೇಗೆ ನೋಡ್ಕೊಳ್ಳೋದು ಅಂದರೆ ಆಕ್ಸಿಜನ್ನ ಬ್ಲಡ್ಡಲ್ಲಿ ಇಂಜೆಕ್ಟ್ ಮಾಡಿ ಅದನ್ನು ಏನಂದರೆ ಆ ಬಫರಿಂಗ್ ಟೈಮ್ನ ಪಡ್ಕೊಳ್ಳೋದು ಅನ್ ಅದ್ರ ಮೇಲೆ ರಿಸರ್ಚ್ ಮಾಡ್ತಿರ್ತಾರೆ. ಅಂದರೆ ಹೇಗೆ ಇವ್ರನ್ನ ಬದುಕಿಸ್ಕೋಬಹುದು ಅದ್ರ ಮೇಲೆ ಮೂವಿ. ನೀವು ಮೂವಿ ನೋಡಿದ್ರೆ ಗೊತ್ತಾಗುತ್ತೆ, ಡೀಟೇಲಾಗಿ ತುಂಬ ನೀಟಾಗಿ ಹೇಳಿದ್ದಾರೆ, ಎಲ್ಲೂ ಕನ್ಫ್ಯೂಷನ್ಸ್ ಅಂದರೆ ಒಬ್ಬ ಲೇಮ್ಯಾನ್ಗೂ ಅರ್ಥ ಆಗುವಂತಹ ಅಷ್ಟು ಚೆನ್ನಾಗಿ ಮೂವಿಯಲ್ಲಿ ತೋರಿಸಿದ್ದಾರೆ. ಎಷ್ಟು ಹೇಳಬೇಕು ಅಷ್ಟು ಹೇಳಿದ್ದಾರೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಒಂದು beautiful love story, oh my god, R J Osho ಜೊತೆ. ನಂಗೆ ಈ ಥರ ಒಂದು ಕಾಮ್ ಡ್ರಾಮಾ ಇಲ್ಲದೆ ಇರೋ ಥರ ಲವ್ ಸ್ಟೋರೀಸ್ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಕೆಲವು ಡೈಲಾಗ್ಸ್ ಎಲ್ಲ ನನ್ನ ಹಾರ್ಟ್ನೇ ಟಚ್ ಮಾಡ್ತು. ಎಸ್ಪೆಷಲಿ ವೈಟ್ ರೋಸ್, ಏನು ಸಂಬಂಧಗಳನ್ನ ನೋಡಲ್ಲ ಅಂತ ಹೇಳ್ಬಿಟ್ಟು ವೈಟ್ ರೋಸ್ ಕೊಡ್ತಾನೆ, ಸೂಪರಾಗಿತ್ತು. ಆ್ಯಂಡ್ ಪ್ರಪೋಸ್ ಮಾಡಿದ ಸೀನು ಅದೊಂಥರ ಮಿಕ್ಸ್ಡ್ ಫೀಲಿಂಗ್, ನೀವು ಮೂವಿ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್
ನೆನಪುಗಳನ್ನ ಹೂತಿಟ್ಟಿದ್ದೀವಿ ಅನಿಸುತ್ತೆ, ಆದರೆ ಮಳೆ ಬಂದು ಗೊತ್ತಾಗ್ತಿದೆ ನಾನು ನೆನಪುಗಳನ್ನ ಬಿತ್ತಿದ್ದೀನಿ ಅಂತ. ಇದೊಂದು. ಆ್ಯಂಡ್.
ಸಂಜಿತ್ ಹೆಗ್ಡೆ ಅವರ ಸಾಂಗ್ಸ್ ಲಿರಿಕ್ಸ್ ಅಷ್ಟು ಬ್ಯೂಟಿಫುಲ್ ಆಗಿದೆ, ಅದ್ರ ಜೊತೆಗೆ ಸಾಂಗ್ ಅವ್ರ ವಾಯ್ಸು ಇನ್ನು ಮೂವಿಯನ್ನು ವಾವ್ ಫೀಲಿಂಗಿಗೆ ಕರ್ಕೊಂಡು ಹೋಗುತ್ತೆ. ಇನ್ಯಾರ ಬಗ್ಗೆ ಬಿಟ್ಟೆ ನಾನು? ಒಟ್ಟು ನಂಗೆ ಮೂವಿ ತುಂಬ ಇಷ್ಟ ಆಯಿತು, ನೀವು ಎಲ್ಲರೂ ನೋಡ್ಕೊಂಬನ್ನಿ ಅಂತ ಹೇಳ್ತೀನಿ. ನೆಕ್ಸ್ಟು ಹಾಂ ಇದೊಂದು ಮೇಯ್ನ್ ಪಾಯಿಂಟು, ಡಾಕ್ಟರ್ ದೇವ್ ಅನ್ನೋ ಒಂದು ಕ್ಯಾರೆಕ್ಟ್ರ್ ಬರುತ್ತೆ. ಆ ಕ್ಯಾರೆಕ್ಟ್ರದ್ದು ಸಿಂಗಲ್ ಸಿಂಗಲ್ ಡೀಟೇಲ್ ಕೂಡ ನೀವು ನೀಟಾಗಿ ಅಬ್ಸರ್ವ್ ಮಾಡಬೇಕು, ಯಾಕಂದರೆ ಆ ಮೂವಿ ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟ್ರ್ ಅವರು. ಅವ್ರದ್ದು ಪ್ರತಿಯೊಂದು ಮೂಮೆಂಟ್ನು ಇವ್ರಿಗೆ ಏನಿಷ್ಟ ಏನಿಷ್ಟ ಇಲ್ಲ, ಹೆಂಗೆ ಬಿಹೇವ್ ಮಾಡ್ತಾಯಿದ್ದಾರೆ ಅದೆಲ್ಲನೂ ನೀಟಾಗಿ ನೋಡ್ಕೊಳ್ಳಿ, ಯಾಕಂದರೆ ಅವ್ರ ಮೇಲೆ ಒಂದು ಟ್ವಿಸ್ಟಿಂಗ್ ಪಾಯಿಂಟ್ ಇದೆ. ಇದು ಸ್ಪಾಯ್ಲರ್ ನಾನು ಕೊಡ್ತಾ ಇರೋದು. ಓಕೆ, ಇದು ಆಕ್ಸಿಜನ್ ಮೂವಿ ಬಗ್ಗೆ. ಇದ್ರ ಜೊತೆಗೆ ಬೋನಸ್ ಪಾಯಿಂಟ್ ಅಂತ ಹೇಳಿ ನಾನು ಇನ್ನೊಂದು ಎರಡು ಮೂವಿ ಸಜೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಓಕೆ, ಕನ್ನಡದವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ನಾನು ಯಾವ್ದು ಸಜೆಸ್ಟ್ ಮಾಡ್ಬೋದು ಅಂಥೇಳಿ, ಆದರೂ ಸಜೆಸ್ಟ್ ಮಾಡ್ತೀನಿ. ಆಲ್ರೆಡಿ ಇದೆಲ್ಲ ರಿಲೀಸ್ ಆಗಿ ಆಲ್ಮೋಸ್ಟ್ ಒನ್ ಮಂತ್ ಆಗಿರ್ಬೋದು, ನಾನು ನೋಡಿ ತುಂಬ ದಿನ ಆಯಿತು ಸ್ಟಿಲ್.
ಫಸ್ಟ್ ಮೂವಿ ಶಾಕಾಹಾರಿ. ಶಾಕಾಹಾರಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಅಂತ ಹೇಳ್ಬೋದು. ಅದು ಅಷ್ಟೇ, ಲಾಸ್ಟ್ ತನಕ ನೀವು ಗೆಸ್ ಮಾಡೋಕ್ಕಾಗಲ್ಲ ಏನಾಗಿರ್ಬೋದು ಅಂತೇಳ್ಬಿಟ್ಟು ಫುಲ್ ಟ್ವಿಸ್ಟ್ ಟ್ವಿಸ್ಟ್ ಇದೆ. ನಾನು ನಂಗೆ ಸಖತ್ ಇಷ್ಟ ಆಯಿತು. ಓಕೆ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಷ್ಟು ಒಳ್ಳೊಳ್ಳೆ ಕತೆಗಳು ಬರೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಯಾಕಂದರೆ ನಾ ನನ್ನಂಥವ್ರು ಕೆಲವ್ರು ಇರ್ತಾರೆ, ಅಂದರೆ ನನಗೆ ಹೀರೋ ಹೀರೋಯಿನ್ ಎಲ್ಲ ಇಂಪಾರ್ಟೆಂಟ್ ಆಗಲ್ಲ, ನನ್ನ ಕತೆ ಚೆನ್ನಾಗಿದೆಯಾ ನಾನು ಮೂವಿ ನೋಡ್ತೀನಿ. ಆ ಥರದ ಕ್ಯಾಟಗರಿಗೆ ಯಾರ್ಯಾರು ಜಾಯ್ನ್ ಇದ್ದೀರಾ ಅವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ ಶಾಕಾಹಾರಿ. ಅದು ಬಿಟ್ಟು ಬ್ಲಿಂಕ್, ನೀವು ಇಂಗ್ಲೀಷ್ ಮೂವೀಸು ಅಥವಾ ಬೇರೆ ಲ್ಯಾಂಗ್ವೇಜ್ ಮೂವೀಸ್ ನೋಡೋದಾದರೆ ನಿಮಗೆ ಬ್ಲಿಂಕ್ ತುಂಬ ಹೊಸ ಮೂವಿ ಅಂತ ಅನಿಸಲ್ಲ. ಆದರೆ ನೀವು ಕನ್ನಡ ಮೂವಿಗಳನ್ನ ಮಾತ್ರ ನೋಡೋದಾದರೆ ಇದು ಒಂದು science fiction sci-fi movie. ಇದರಲ್ಲಿ ಏನು ಹೇಳ್ತಾರೆ, ಟೈಮ್ ಟ್ರಾವೆಲಿಂಗ್ ಬಗ್ಗೆ ಇರೋವಂಥ ಮೂವಿ. ಬರೀ ಕನ್ನಡ ಮೂವಿ ನೋಡೋರಿಗೆ ಅನಿಸುತ್ತೆ, ಓ ಇದು ಯಾವುದೋ ಹೊಸ ಥರದ ಕಾನ್ಸೆಪ್ಟ್ ಅಂತ ಹೇಳ್ಬಿಟ್ಟು. ಇಂಗ್ಲೀಷ್ ಮೂವಿ ಎಲ್ಲ ನೋಡಿದವ್ರಿಗೆ ಓಕೆ ಆ್ಯಾವ್ರೇಜ್ ಅಂತ ಅನ್ನಿಸ್ಬೋದು. ಬಟ್ ಕನ್ನಡ ಮೂವೀಸಲ್ಲಿ ಇಂಥದ್ದೊಂದು ಎಕ್ಸ್ಪೆರಿಮೆ ಎಕ್ಸ್ಪೆರಿಮೆಂಟ್ ಮಾಡಿರೋದನ್ನ ಅಪ್ರಿಷಿಯೇಟ್ ಮಾಡಲೇಬೇಕು. ಆ್ಯಂಡ್ ಅದರಲ್ಲೂ ಅಷ್ಟೇ ಒಳ್ಳೆ ಆ್ಯಕ್ಟಿಂಗ್ ಎಲ್ಲ ಆ್ಯಕ್ಟರ್ಸಿಂದನೂ ನನಗಂತೂ ತುಂಬ ಖುಷಿ ಆಯಿತು ಆ ಮೂವಿನೂ. ಸೊ ಇಷ್ಟೇ ಇವತ್ತಿಗೆ. ನಾನು ಸಜೆಸ್ಟ್ ಮಾಡಿದ ಮೂವೀಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆಯಾ ಇಲ್ವಾ ನೋಡಿ ಹೇಳಿ. Thank you. Like, share, comment and subscribe.